ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
Sir, ಹೇಳಿ.
Swift Dzire ಅಲ್ಲ ಗಾಡಿ ಕಳಿಸಿರೋದು?
ಹಾಂ ಸರ್, ಹೌದು, Swift Dzire.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ ಎರಡು ಸಾವಿರದ ಹದಿನಾರು ಎಂಡು ಸರ್.
ಒಂದು ರೈಡಿಂಗು.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ್, ಇದು ತರ್ಡ್ ಓನರ್ ಗಾಡಿ ಸರ್ ನಮ್ಮದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಹಾಂ ಸರ್, ಸಿಕ್ಸ್ ಮಂತ್ ಇನ್ಸೂರೆನ್ಸ್ ಇದೆ, ಆಮೇಲೆ ಎಫ್ ಸಿ ಇದೆ.
ಹಾಂ.
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್ ಸರ್ ಇದು ಟೂ ಲ್ಯಾಕ್ ಆಗಿದೆ sir, two lakh five thousand ಆಗಿದೆ ಸರ್.
ಇಂಜಿನ್ ಕಂಡೀಷನ್?
ಸರ್, ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಇದು ಶೋರೂಮ್ ಕಂಡೀಷನ್ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಸರ್ ಇದು ಸರ್ ಇದು ನಾವು ಈಗ ಬೆಂಗಳೂರಲ್ಲಿ ಓಲಾ ಉಬರ್ ಓಡಿಸ್ತಿದ್ದೀವಿ. ಅದು ಅದು ಅದೇ ಸರ್, ಈಗ ಸಿಟಿಲಿ ಒಂದು ಟ್ವೆಂಟಿ ಕೊಡುತ್ತೆ.
ಹಾಂ ಹಾಂ.
ಹೈವೇಲೆಲ್ಲ ಒಂದು ಟ್ವೆಂಟಿ ಒನ್, ಟ್ವೆಂಟಿ ಟೂ, ಆ ಥರ ಟ್ವೆಂಟಿ ತ್ರೀವರೆಗೂ ಕೊಡುತ್ತೆ ಸರ್ ಗಾಡಿ.
ಎರಡು ಸಾವಿರದ ಹದಿನಾರ ಮಾಡಲು?
ಹಾಂ ಸರ್, ಎರಡು ಸಾವಿರದ ಹದಿನಾರು October registration sir.
Features ಗಾಡಿದು?
ಸರ್, ಪವರ್ ಸ್ಟೇರಿಂಗ್, ಆಮೇಲೆ ಇದು ಪವರ್ ವಿಂಡೋ ಇದೆ, ಎ ಸಿ ಇದೆ, ಸೆಂಟ್ರಲ್ ಲಾಕ್ ಇದೆ, ಸ್ಪೀಕರ್ ಸಿಸ್ಟಮ್ ಇದೆ.
ಹಾಂ ಹಾಂ ಸಿಸ್ಟಮ್ ಐತೆ.
ಹಾಂ ಸರ್, ಎಲ್ಲ ಇದೆ.
ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ?
ಸರ್?
ಡೆಂಟು ಕ್ರಚಸ್ ಇದೆ ಗಾಡಿಯಲ್ಲಿ?
ಸರ್, ಇಲ್ಲ ಇಲ್ಲ, ಇದು ಡೆಂಟ್ ಆ ಥರ ಸರ್ ಯಾವುದೂ ಇಲ್ಲ.
ಆ ಥರ ಏನಿಲ್ಲ?
ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಸರ್ ಸರ್ ಅದೇ ಇದು ಇದು ಸರ್, ಇದು ಸೆಂಟ್ರಲ್ ಲಾಕು, ಆಮೇಲೆ ಇದು ಇದೆಯಲ್ಲ, ಆಮೇಲೆ
ಹಾಂ ಪವರ್ ವಿಂಡೋನಾ?
ಹಾಂ ಹೌದೌದು, ಪವರ್ ವಿಂಡೋ, ಸೆಂಟ್ರಲ್ ಲಾಕ್ ಇದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದು?
ಹಾಂ ಹಾಂ ಹೌದು ಹೌದು, ಅದು ಅಷ್ಟೇ ಎಕ್ಸ್ಟ್ರಾ ಫಿಟ್ಟಿಂಗ್.
ಡೀಸೆಲ್ ವೇರಿಯಂಟಾ?
ಹ್ಞೂ ಹ್ಞೂ ಹಾಂ ಹೌದು ಸರ್, ಡೀಸೆಲ್ ವೇರಿಯಂಟ್ ಗಾಡಿ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ?
ಸರ್, ಇದು ಟ್ಯಾಕ್ಸ್ ಒಂದು ಲ್ಯಾಪ್ಸ್ ಆಗಿದೆ ಅಷ್ಟೇ, ಟ್ಯಾಕ್ಸ್ ಒಂದು ಲ್ಯಾಪ್ಸ್ ಆಗಿದೆ. ಅದು ಬಿಟ್ಟರೆ ಇನ್ನು ಬಾಕಿದೆಲ್ಲ ಫುಲ್ ರನ್ನಿಂಗಲ್ಲಿದೆ.
ಅದು ಮಾಡಿಸ್ಕೊಡ್ತೀರಾ?
ಅದೇ ಸರ್, ಹ್ಞೂ ಹ್ಞೂ ಮಾಡಿಸ್ಕೊಡ್ತೀನಿ. ಇಲ್ಲಾಂದರೆ ಅದೇ ಅದು ಸ್ವಲ್ಪ ಚಿಕ್ಕ ಪುಟ್ಟ ಇದ್ದರೆ ಸರ್, ಅದನ್ನೇ ನಾನೇ ಮಾಡಿಸ್ಕೊಡ್ತೀನಿ.
ಹಾಂ.
ಆಮೇಲೆ ಬಟ್ ಯಾವುದೇ ಒಂದು ಫೈನ್ ಇದ್ದರೆ ಎಲ್ಲ ಪ್ರತಿ ನಾನೇ ಕಟ್ಸ್ಕೊಡ್ತೀನಿ. ಬಟ್ ಈಗ ಇದು ಪ್ರೆಸೆಂಟ್ ಯಾವುದೂ ಫೈನ್ ಇಲ್ಲ. ಇದು ಮೊನ್ನೆ ಇತ್ತು, ಒಂದು ನಾಲ್ಕು ಸಾವಿರ ಇತ್ತು ಫೈನ್, ನಾನು ಎಲ್ಲ ಫುಲ್ ಕಟ್ಕೊಂಡಿದ್ದೀನಿ ಮೊನ್ನೆ.
ಹ್ಞೂ ಲೊಕೇಶನ್ ಗಾಡಿ ಇರೋದು?
ಸರ್, ಇದು ವಿಜಯನಗರ ಸರ್, ವಿಜಯನಗರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಇದು ಟೂ ಸಿಕ್ಸ್ಟಿ ಫೈವ್ ಹೇಳ್ತೀನಿ ಸರ್.
Two sixty five.
Two ಹಾಂ ಟೂ ಸಿಕ್ಸ್ಟಿ ಫೈವ್ ಹೇಳ್ತೀನಿ. ಅದೇ ಒಂದು ನಾಲ್ಕೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ, ಹೌದು.
ಒಂದೆರಡು ಅರವತ್ತು ಒಂದೆರಡು ಅರವತ್ತು ಕೊಡ್ತೀರಾ?
ಹ್ಞೂ ಹ್ಞೂ ಹೌದು ಸರ್, ಎರಡು ಅರವತ್ತು ಕೊಡ್ತೇನೆ.
ಎರಡು ಅರವತ್ತು ಎರಡು ಅರವತ್ತು ಫೈನಲಾ?
ಹ್ಞೂ ಹ್ಞೂ ಹಾಂ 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 ಹೌದು ಸರ್, ಎರಡು ಅರವತ್ತು ಫೈನ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಸರ್, ಆಯ್ತು, ಕಡಿಮೆ ಮಾಡಿಕೊಡ್ತೀನಿ.
Thank you.
ಹ್ಞೂ ಹ್ಞೂ ಓಕೆ ಸರ್.